ಡಿಸೆಂಬರ್ ಎರಡರಂದು ಸೋಮವಾರ ತುಮಕೂರು ಜಿಲ್ಲೆಗೆ ಸಿಎಂ ಸಿದ್ದರಾಮಯ್ಯ ಆಗಮನ ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿ ಏರ್ಪಡಿಸಲಾಗಿದೆ. ಕೊರಟಗೆರೆ ಪಟ್ಟಣದ ರಾಜಭವನದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸುದ್ದಿಗೋಷ್ಠಿ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರಕೇರಿ ಶಂಕರ್, ಅಶ್ವತ್ಥನಾರಾಯಣ ಉಪಸ್ಥಿತಿ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಕ್ರೀಡಾಂಗಣ ನಿರ್ಮಾಣದ ಕಾಮಗಾರಿಗೆ ಸಿಎಂ ಗುದ್ದಲಿ ಪೂಜೆ. ಗ್ಯಾರಂಟಿ ಯೋಜನೆಯ ಜೊತೆ ತುಮಕೂರು ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಪರ್ವಕ್ಕೆ ಚಾಲನೆ. ಸಾವಿರದ ಏಳುನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ. ಕಾರ್ಯಕ್ರಮದಲ್ಲಿ ಒಂದು ಲಕ್ಷಕ್ಕೂ ಸಾವಿರ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯ ವಿತರಣೆ. ರಾಜ್ಯ ಮಟ್ಟದ ಕಾರ್ಯಕ್ರಮದ ಯಶಸ್ವಿಗೆ ಕಾಂಗ್ರೆಸ್ ಕಾರ್ಯಕರ್ತರ ಸಹಕಾರ ಅತಿ ಮುಖ್ಯವಾಗಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರ ಸಚಿವ ಕೆಎನ್ ರಾಜಣ್ಣ ನೇತೃತ್ವದ ಕಾರ್ಯಕ್ರಮ ಇದಾಗಿದೆ.
ಮತ್ತು ಜಿಲ್ಲೆಯ ಎಲ್ಲ ಮುಖಂಡರುಗಳು ಮತ್ತು ಜಿಲ್ಲೆಯ ಎಲ್ಲ ಮಂತ್ರಿಗಳು ಪರಮೇಶ್ವರರ ಅಧ್ಯಕ್ಷತೆಯಲ್ಲಿ ಮತ್ತು ಕೆ ರಾಜಣ್ಣವರ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಯ ಶಾಸಕರು ಯಾವ ಒಂದು ಸಭೆಗೆ ಆಗಮಿಸ್ತಾ ಇದ್ದಾರೆ. ಅದು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಏನು ಕಾಮಗಾರಿಗಳ ಉದ್ಘಾಟನೆ. ಯಾಕೆಂದ್ರೆ ಪ್ರತಿ ತಾಲೂಕು ಕೂಡ ಏನು ಮುಖ್ಯಮಂತ್ರಿಗಳು ಬರೋಕ್ಕಾಗೋದಿಲ್ಲ ಅಥವಾ ಜಿಲ್ಲಾ ಮಂತ್ರಿಗಳು ಬರೋಕ್ಕಾಗೋದಿಲ್ಲ ಅಂತ ಉದ್ದೇಶದಿಂದ ಒಂದು ಜಿಲ್ಲೆಯಲ್ಲಿ ಕೂಡ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ಏನು ನಮ್ಮ ಕಾಂಗ್ರೆಸ್ನ ಏನು K P C C direction ಇದೆ. ಆ ಡೈರೆಕ್ಷನ್ ಪ್ರಕಾರ ನಮ್ಮ ಜಿಲ್ಲಾ ಮಂತ್ರಿಗಳು ಪರಮೇಶ್ವರು ಮತ್ತು ರಾಜಣ್ಣವರು ನೇತೃತ್ವದಲ್ಲಿ ನಡೀತಾ ಇದೆ. ಆ ಕಾರ್ಯಕ್ರಮ ಉದ್ದೇಶ ಇದೆ, ಸುಮಾರು ಎರಡು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕೋಟಿ ಕಾಮಗಾರಿಗಳನ್ನ ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ ಮತ್ತು ಸಾವಿರಾರು ಜನಕ್ಕೆ ಇಂಡಿವಿಜುವಲ್ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲ ಇಲಾಖೆಯಿಂದ ಎಲ್ಲ ಇಲಾಖೆಗಳು ಕೂಡ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಕೃಷಿ, ರೇಷ್ಮೆ ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಇಲಾಖೆಗಳಿಂದ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದ್ರೆ, ಎಲ್ಲ ಒಂದು ಕಡೆ ವಿರೋಧ ಪಕ್ಷದವರು ಏನು ಕೆಲಸ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಬರೀ ಗ್ಯಾರಂಟಿಗಳಿಗೆ ದುಡ್ಡು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಕೂಗಿದೆ. ಆ ಕೂಗಿಗೆ ಒಂದು ಅದು ತೋರಿಸ್ಬೇಕು, ನಾನು ಏನು ಮಾಡ್ತಾ ಇದ್ದೇನೆ ತುಮಕೂರು ಜಿಲ್ಲೆಯಲ್ಲಿ ಅಥವಾ ಕರ್ನಾಟಕದಲ್ಲಿ ಏನು ಮಾಡ್ತಾ ಇದ್ದೇನೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೋಸ್ಕರ ಏನು ಸವಲತ್ತುಗಳು ಗೊತ್ತಾಗಲಿ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ನಿಷ್ಕ್ರಿಯವಾಗಿದೆ ಅಂತಕ್ಕಂಥದ್ದು ಸುಮ್ಮನೆ ಮಾತಾಡ್ತಾರೆ ವಿರೋಧ ಪಕ್ಷದವರು, ಇವರು ಏನು ಜನತಾದಳ ಮತ್ತು ಬಿಜೆಪಿ ಸೇರ್ಕೊಂಡು. ಅದಕ್ಕೋಸ್ಕರ ಇವರು ಸಾವಿರ ಸುಮಾರು ಒಂದೂವರೆ ಸಾವಿರ ಕೋಟಿ ಅಂದರೆ ಸಾವಿರದ ಇನ್ನೂರ ತೊಂಬತ್ತು ಕೋಟಿ ಕಾಮಗಾರಿಗಳು ಎಲ್ಲ ಮೇಜರ್ ಕಾಮಗಾರಿಗಳು. ಉದಾಹರಣೆಗೆ ನಮ್ಮ ತಾಲೂಕಿನಲ್ಲಿ ಈಗಾಗಲೇ S I T P start ಆಗಿದೆ, ಸುಮಾರು ಇಪ್ಪತ್ತು ಕೋಟಿ. ಒಂದು ಇನ್ನೊಂದು ರೋಡ್ ಸ್ಟಾರ್ಟ್ ಆಗಿದೆ ಐದು ಕೋಟಿ. ಅದಲ್ಲದೆ ಈಗ ನಮ್ಮ ಶಾಸಕರು ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ಕೆಲಸ ಕಾಮಗಾರಿ ತಂದಿದ್ದಾರೆ. ಈಗಾಗಲೇ ಸುಮಾರು ನಮ್ಮ ಅಧ್ಯಕ್ಷರ ಪಟ್ಟಿ ಇದೆ, ಈಗಾಗಲೇ ಕಾಮಗಾರಿಗಳು ಕೂಡ ಇನ್ನೇನು ಎಲ್ಲ ಸ್ಟಾರ್ಟ್ ಆಗ್ತವೆ. ಒಂದು ಪೂಜೆ ಕೂಡ ನಮ್ಮ ಶಾಸಕರು ಮಾಡ್ತಾರೆ ಅಂತ ನಮ್ಮ ಭಾವನೆ. ಅದಕ್ಕೋಸ್ಕರ ಏನು ವಿರೋಧ ಪಕ್ಷದವರಿಗೆ ಕೆಲಸ ಏನು ನಡೀತಾ ಇದೆ ತುಮಕೂರು ಜಿಲ್ಲೆಯಲ್ಲಿ ಅಥವಾ ಸರ್ಕಾರಗಳಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದು ಗೊತ್ತಾಗದಿರ್ತಕ್ಕಂಥದ್ರೆ ಇದು ಒಂದು ಕಾರ್ಯಕ್ರಮವನ್ನ ಬೆಂಗಳೂರು ತುಮಕೂರಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ ನಮ್ಮ ಮಾನ್ಯ ಜಿಲ್ಲಾ ಮಂತ್ರಿಗಳು. ಅದಕ್ಕೋಸ್ಕರ ಈ ಕಾರ್ಯಕ್ರಮ ನಡೀತಾ ಇದೆ. ಉದ್ದೇಶ ಇಷ್ಟೇ ಬಿಟ್ಟರೆ ಏನು ಬೇರೆ ಏನಿಲ್ಲ, ಕಾಮಗಾರಿ ನಡೀತಾ ಇಲ್ಲ, ಎಲ್ಲ ಕೆಲಸ ಎಲ್ಲ ನಿಂತೋಗ್ಬಿಟ್ಟವೆ, ಏನು ಪ್ರಗತಿ ಇಲ್ಲ, ಇಲ್ಲ ಕಾಮಗಾರಿ ನಡೀತಾ ಇಲ್ಲ ಅಂತಕ್ಕಂಥದ್ದು ದೂರು ಮಾಡ್ತಾ ಇದ್ದಾರೆ. ಆ ದೂರಿಗೆ ಉತ್ತರ ಕೊಡೋಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾರೆ. ಯಾಕೆಂತಂದ್ರೆ ಒಳ್ಳೆ ಒಂದು ಕಾರ್ಯಕ್ರಮ ಮಾಡಿದ್ರೆ ಜನಕ್ಕೆ ಗೊತ್ತಾಗ್ತದೆ. ಯಾಕಂದ್ರೆ ಇಡೀ ಎಂಟೈರ್ ತುಮಕೂರು ಜಿಲ್ಲೆಯಿಂದ ಬಂದಲ್ಲಿ ಜನ ನೋಡ್ತಾರೆ ಏನಾಗ್ತಿದೆ ಏನು ಹೋಗ್ತಾ ಇದೆ ಅಂತ. ಎಲ್ಲ ಸವಲತ್ತುಗಳು ಮತ್ತು ಕಾಮಗಾರಿಗಳು ಅದರ ಪೂಜೆ ನಡೀತಾ ಇದೆ. ಅದನ್ನ ಒಂದು ಕಾಮಗಾರಿ ಉದ್ಘಾಟನೆ ನಡೀತಾ ಇದೆ. ಅದಕ್ಕೆಲ್ಲರೂ ಕೂಡ ನಮ್ಮ ತಾಲೂಕಿನಿಂದ ಎಲ್ಲ ಕಾರ್ಯಕರ್ತರು ಪ್ರತಿ ಹಳ್ಳಿಯಿಂದಲೂ ಮತ್ತು ಎಲ್ಲ ಈ ಸೊಸೈಟಿಗಳು, V S S N, T A P C M S ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಕೂಡ ಆ ಸಭೆಗೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಅಭಿಲಾಷೆ ಆಗಿದೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಬರಲಿ ಅಂತಕ್ಕಂಥದ್ದು ನಿಮ್ಮ ಸುದ್ದಿ ಮಾಧ್ಯಮದವರು ಇದನ್ನೆಲ್ಲವನ್ನೂ ವಿಸ್ತಾರವಾಗಿ ವಿವರಿಸಬೇಕು ಹೇಳ್ತಾ.
ಡಿಸೆಂಬರ್ ಎರಡನೇ ತಾರೀಕು ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ತುಮಕೂರಿಗೆ ಆಗಮಿಸುತ್ತಾ ಇದ್ದಾರೆ. ಹನ್ನೊಂದು ಗಂಟೆಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸುಮಾರು ನಲವತ್ತು ಸಾವಿರ ಜನಗಳಿಗೆ ಫಲಾನುಭವಿಗಳಿಗೆ ಸವಲತ್ತುಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆಯೇ ಸಾವಿರದ ಇನ್ನೂರ ತೊಂಬತ್ತ್ಮೂರು ಕೋಟಿ ರೂಗಳ ಕಟ್ಟಡ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ಸಹ ಇಟ್ಕೊಂಡಿದ್ದಾರೆ. ಈ ಎಲ್ಲ ಇದೆಲ್ಲ ಕಾರ್ಯಕ್ರಮಗಳ ರೂವಾರಿಗಳಾದಂಥ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣನವರು ಈ ಕಾರ್ಯಕ್ರಮದ ಮುಂಚೂಣಿಯಲ್ಲಿರ್ತಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ. ಈ ಏನು ಸವಲತ್ತುಗಳನ್ನು ಪಡೆಯುವಂತಹವ್ರನ್ನ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಬಸ್ಸಿನ ಸೌಕರ್ಯವನ್ನು ಒದಗಿಸಿರ್ತಾರೆ. ಈ ಸವಲತ್ತು ತರುವಂತಹನ್ನ ನಮ್ಮ ಮುಖಂಡರುಗಳ ಜೊತೆಯಲ್ಲಿ ಕರ್ಕೊಂಡು ಈ ಕಾರ್ಯಕ್ರಮಕ್ಕೆ ತರಬೇಕು ಅಂತ ಎಲ್ಲ ನಮ್ಮ ಪಕ್ಷದ ಮುಖಂಡರು ಹಾಗೂ ಎಲ್ಲರಿಗೂ ಸಹ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತಾ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆದೇಶ ಮಾಡಿದ್ದಾರೆ. ನಮ್ಮ ತಾಲೂಕಿನಿಂದ ಹೆಚ್ಚು ಜನಸಂಖ್ಯೆ ಸಾವಿರ ಹತ್ತು ಸಾವಿರ ಜನ ಅಲ್ಲಿ ಸೇರಿಸಬೇಕು ಅಂತ ಹೇಳ್ತಾರೆ. ದಯವಿಟ್ಟು ತಮ್ಮ ಮಾಧ್ಯಮದವರು ಇದಕ್ಕೆ ಹೆಚ್ಚಿನ ಪ್ರಚಾರ ಕೊಟ್ಟು ಡಿಸೆಂಬರ್ ಎರಡನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲೆಲ್ಲರೂ ನಾನು ವಿನಂತಿ ಮಾಡಿಕೊಡ್ತಾ ಮಾತು.
ತುಮಕೂರು ಜಿಲ್ಲೆಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಉದ್ಘಾಟನೆ ಮಾಡೋಕ್ಕೆ ನಮ್ಮ ರಾಜ್ಯದ ಬಡವರ ಮುಖ್ಯಮಂತ್ರಿ ಅಂತ ಹೆಸರು ತಗೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಅಧಿಕಾರ ಅಂತ ಹೆಸರು ತಗೊಂಡಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ನೇತೃತ್ವದಲ್ಲಿ ಬೃಹತ್ ಪ್ರಮಾಣದ ಅಭಿವೃದ್ಧಿ ಕಾರ್ಯಕ್ರಮದ ಶಂಕುಸ್ಥಾಪನೆ, ಉದ್ಘಾಟನೆ ಮತ್ತೆ ಫಲಾನುಭವಿಗೆ ಸವಲತ್ತು ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಇದು ನೀವೆಲ್ಲ ತಿಳ್ಕೊಂಡಿದ್ದಂಗೆ ಈ ಕಾಂಗ್ರೆಸ್ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಇಡೀ ರಾಜ್ಯದಲ್ಲಿ ವಿಶೇಷವಾಗಿ ತುಮಕೂರು ಜಿಲ್ಲೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ ಕರೆಸಿ ಎರಡನೇ ಕಾರ್ಯಕ್ರಮ ಇದು. ಯಾವ ಜಿಲ್ಲೆಯಲ್ಲೂ ಎರಡು ಕಾರ್ಯಕ್ರಮ ಅಭಿವೃದ್ಧಿ ಕಾರ್ಯಕ್ರಮ ಆಗಿಲ್ಲ.
ಒಂದು ಉದಾಹರಣೆ, ಉತ್ತಮ ಉದಾಹರಣೆ ಅಂತಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಸ್ಟೇಡಿಯಂ ಅನ್ನು ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಎರಡನೇ ತಾರೀಕು ಮಾಡಿದ್ದಾರೆ. ಇದು ಒಂದು ಇತಿಹಾಸ. ತುಮಕೂರು ಜಿಲ್ಲೆಯಲ್ಲಿ ಪರಮೇಶ್ವರ್ ಸಾಹೇಬರು ಈ ಚಂದ್ರಸೂರ್ಯ ಇರೋ ತನಕ ಅವರ ಹೆಸರನ್ನ ಶಾಶ್ವತವಾಗಿ ಇರ್ತಕ್ಕಂಥ ಕೆಲಸ, ಅಭಿವೃದ್ಧಿ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳು, ಎಲ್ಲ ಯುವಕರು, ಕ್ರೀಡಾಸಕ್ತರು ಬಹಳ ಬಹಳ ಖುಷಿ ಖುಷಿಯಾಗಿ ಒಂದು ಈ ಒಂದು ಕಾರ್ಯಕ್ರಮನ ಎದುರು ನೋಡ್ತಾ ಇದ್ದಾರೆ. ಹಂಗಾಗಿ ಕೊರಟಗೆರೆ ತಾಲೂಕಿಗೆ ನಮ್ಮ ಶಾಸಕರು ಆಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬರ ನೇತೃತ್ವದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯತಿಗೆ ಏನು ಸವಲತ್ತುಗಳ ವಿತರಣೆ ಮಾಡಲಿಕ್ಕೆ ಫಲಾನುಭವಿಗಳು ಹೋಗ್ತಾರೆ. ಅದ್ರ ಜೊತೆಗೆ ನಮ್ಮ ಮುಖಂಡರು ಕೂಡ ನಮ್ಮ ಮನೆ ಕಾರ್ಯಕ್ರಮವನ್ನಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಹೇಬರ ನೇತೃತ್ವದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಆಗಿದ್ದರಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಅತಿ ಹೆಚ್ಚಿನದಾಗಿ ವಾಲಂಟಿಯರ್ ಆಗಿ ನಾವು ಭಾಗವಹಿಸಿ ಸಾಹೇಬರ ನೇತೃತ್ವದ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ತಮಗೆಲ್ಲರೂ ಹೇಳ್ತೀನಿ. ಇವತ್ತು ವಿರೋಧ ಪಕ್ಷದವರು ಬಲಗೌಡ ಸಾಹೇಬ್ ಹೇಳ್ದಂಗೆ ಯಾವ ಹೇಳಿದ್ರು, ಇವತ್ತೇನೋ ಒಂದು ಗ್ಯಾರಂಟಿ ಕೊಟ್ಬಿಟ್ಟು ಎಲ್ಲ ಬಡ ಆಗುತ್ತೆ ಅಂತ ಹೇಳಿ. ಇವತ್ತು ಅಭಿವೃದ್ಧಿನೂ ಕೂಡ ಗ್ಯಾರಂಟಿ ಯೋಜನೆಗೆ ಅಭಿವೃದ್ಧಿನೂ ಕೂಡ ಮಾಡ್ತೀವಿ ಅಂತ ನಿರೂಪಿಸೋಕ್ಕೋಸ್ಕರ ತುಮಕೂರು ಜಿಲ್ಲೆ ಮಾದರಿಯಾಗಿ ತಗೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು, ಇದನ್ನ ನಮ್ಮ ತಾಲೂಕಿನ ಪತ್ರಿಕಾ ಮಿತ್ರರಲ್ಲಿ ಹೋಗಿ ಹೇಳ್ಕೊಳ್ಳೋದ್ರಿಂದ ಸಾಹೇಬರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮ ಅತಿ ಹೆಚ್ಚಿನ ಒಂದು ಪ್ರಚಾರ ಕೊಡ್ರಿ. ಯಾಕೆಂದ್ರೆ ಯಾರು
ಏನ್ ತುಮಕೂರು ಜಿಲ್ಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಗಮನ ಸುಮ್ಮನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಎಲ್ಲೋ ಒಂದ್ ಕಡೆ ಪೂಜೆ ಮಾಡಿಸಿ ಕಳಿಸೋದು ನಮ್ಮ ಮುಖ್ಯಮಂತ್ರಿಗೆ ಅಷ್ಟು ಇದಾಗಲ್ಲ ಅಂತ ಹೇಳಿ ಎಲ್ಲ ಸವಲತ್ತುಗಳನ್ನ ಮತ್ತೆ ಎಲ್ಲ ಕ್ಷೇತ್ರದ ಕಾರ್ಯಕ್ರಮಗಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಒಂದು ಕಡೆ ಸೇರಿಸಿ ಸುಮಾರು ಒಂದು ಸಾವಿರದ ಇನ್ನೂರ ಐವತ್ತೊಂಬತ್ತು ಕೋಟಿಗಿನ್ನ ಜಾಸ್ತಿ ಕಾರ್ಯಗಳನ್ನ ಎಲ್ಲ ಒಂದು ಕಡೆನೆ ಸವಲತ್ತುಗಳನ್ನ ವಿತರಿಸೋದು ಮತ್ತೆ ಕಾರ್ಯಕ್ರಮಗಳು ಏನು ಗುದ್ಲಿ ಪೂಜೆ ಇರ್ಬೋದು, ಇನಾಗ್ರೇಷನ್ ಇರ್ಬೋದು, ಎಲ್ಲವನ್ನು ಮಾನ್ಯ ಮುಖ್ಯಮಂತ್ರಿಯವರ ಕೈಲಿ ಮಾಡಿಸ್ಬೇಕು ಅಂತ ಹೇಳಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾನ್ಯ ಗೃಹ ಸಚಿವರು ಆದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಹದಾಸೆ. ಯಾಕೆ ಅಂದ್ರೆ ಏನಿವತ್ತು ವಿರೋಧ ಪಕ್ಷದವರು ಯಾವುದೇ ರೀತಿಯ ಕಾರ್ಯಕ್ರಮಗಳಾಗ್ತಾ ಇಲ್ಲ, ಶಾಸಕರಿಗೆ ಅನುದಾನ ಬರ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ ಸರ್ಕಾರದಲ್ಲಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಮ್ಮ ವಿರೋಧ ಪಕ್ಷದ ಶಾಸಕರುಗಳು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಏನ್ ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇದೆ ಇದೆಲ್ಲ ಬಿಟ್ಟು ಅದು ಅವ್ರಿಗೆ ಕಾಂಗ್ರೆಸ್ನವರಿಗೆ ಕೊಡ್ತಾ ಇಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಬಿಜೆಪಿ ಅವರು ಕೊಡ್ತಾವ್ರೆ, ಜೆ ಡಿ ಎಸ್ ನವರು ಕೊಡ್ತಾವ್ರೆ, ಎಲ್ಲಾರು ಕಾಂಗ್ರೆಸ್ ಅವರು ತಗೊಂತಾವ್ರೆ. ಅದು ಒಂಥರ ಸವಲತ್ತೇನೆ. ಯಾವತ್ತು ನಿರಂತರವಾಗಿರ್ತಕ್ಕಂಥ ಸವಲತ್ತು ಯಾವ್ದಾದ್ರು ಇದೆ, ಗ್ಯಾರಂಟಿ ಸವಲತ್ತುಗಳೇನೆ.
ಆ ಸವಲತ್ತುಗಳನ್ನ ಬಿಟ್ಬಿಡ್ತಾರೆ. ಏನೋ ಲೆಕ್ಕಕ್ಕೆ ಬರೋದು, ನಮ್ಗೆ ಅದ್ ಕೊಟ್ಟಿಲ್ಲ ಇದ್ ಕೊಟ್ಟಿಲ್ಲ, ಮಾಡೋ ಕೆಲಸಕ್ಕೆ ಹರ್ಕತ್ ಮಾಡೋದಕ್ಕೆ ಏನೋ ಒಂದು ಹೇಳಿಕೆ ಕೊಡ್ಬೇಕು, ಕೊಡ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಏನ್ ಕೊರಟಗೆರೆ ಕ್ಷೇತ್ರಕ್ಕೆ ನಮ್ಮ ಮಾನ್ಯ ಗೃಹ ಸಚಿವರು ಅತಿ ಹೆಚ್ಚು ಅನುದಾನವನ್ನು ತಂದು, ಉದಾಹರಣೆಗೆ ಈಗ ತಾನೇ ನಮ್ಮ ಬಲರಾಮಣ್ಣವ್ರು ಹೇಳ್ದಂಗೆ ಹೊಳವನಹಳ್ಳಿ ಮತ್ತೆ ಕೋಲಾರ ದತ್ರ ಮತ್ತೆ ಇದು ನೆಲಾಳ ಮತ್ತೆ ತೋರಕೆರೆ ರಸ್ತೆಗೆ ಇಪ್ಪತ್ತು ಕೋಟಿ ರೂಪಾಯಿ ಅಲ್ಲೇನೆ ಪೂಜೆ ಮಾಡ್ತಾರೆ. ಇಲ್ಲಿ ಕೆ ಬಿ ಬಿಲ್ಡಿಂಗ್ ಆಗ್ತಾ ಇದೆ, ಸುಮಾರು ಒಂದು ಒಂದೂವರೆ ಎರಡು ಕೋಟಿ ಅದಿರ್ಬೋದು. ಹತ್ತು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ವಿವಿಧ ಕಾಮಗಾರಿಗಳಿಗೆ ಆಲ್ರೆಡಿ ಅದು ಕೂಡ ಪ್ರೋಸೆಸ್ ಇದು ಪಿ ಎಂ ಜೆ ಎಸ್ ನಲ್ಲಿ ಪ್ರೋಸೆಸಿಂಗ್ ಇದೆ ಅದು. ಮತ್ತೆ ಕೆ ಆರ್ ಡಿ ಎಲ್ ಅಲ್ಲಿ ಸುಮಾರು ಒಂದು ಐದು ಆರು ಕೋಟಿ ರೂಪಾಯಿಗಿಂತ ಜಾಸ್ತಿ ಕೆಲಸಗಳು, ದೊಡ್ಡ ದೊಡ್ಡ ಕೆಲಸಗಳು ಎಲ್ಲವೂ ಕೂಡ ಅಲ್ಲೇ ಇನಾಗ್ರೇಷನ್ ಆಗುತ್ತೆ. ಅದೊಂದು ಮೆಸೇಜ್ ನ ಪಾಸ್ ಮಾಡಬೇಕು. ಏನು ಈಗ ಈ ಸರ್ಕಾರ ನಿದ್ದೆ ಮಾಡ್ತಾ ಇದೆ ಹಂಗೆ ಅದು ಮತ್ತೆ ಏನು ಕೆಲಸ ಇಲ್ಲ ಅಂತ ಹೇಳ್ತಾ ಇರೋರಿಗೆ ಇಲ್ಲಿಂದಲೇ ತುಮಕೂರಿಂದಲೇ ನಾವು ಒಂದು ಸಂದೇಶವನ್ನ ರವಾನಿಸಬೇಕು. ಈ ಕಾರ್ಯಕ್ರಮಗಳನ್ನ ಕೊಡೋದ್ರ ಜೊತೆಗೆ ಸವಲತ್ತುಗಳನ್ನ ವಿತರಣೆ ಮಾಡಿ ಎಲ್ಲ ರೈತಾಪಿ ವರ್ಗದವ್ರು ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳು ಇರ್ಬೋದು, ಎಲ್ಲ ಮಹಿಳಾ ಘಟಕದವ್ರು ಇರ್ಬೋದು, ಎಲ್ಲರೂ ಒಂದೆಡೆ ಸೇರಿಸಿ ಒಂದು ಬೃಹತ್ ಕಾರ್ಯಕ್ರಮವನ್ನ ಮಾಡಿ ಯಶಸ್ವಿಯಾಗೋದಕ್ಕೆ.